ಶ್ರಾವಣ ಮಾಸ ಇದು ಕಾಲಚಕ್ರದ ಅತ್ಯಂತ ಪವಿತ್ರ ತಿರುವು. ಅದು ಮಾಸವಲ್ಲ, ಅದು ದೇವರ ನಾದ. ಅದು ದಿನಗಳ ಲೆಕ್ಕವಲ್ಲ, ಅದು ಆತ್ಮದ ತವರೂರು. ಈ ಮಾಸ ಪ್ರಾರಂಭವಾಗುತ್ತೆಂದರೆ ದೇವತೆಗಳು ಧರೆಗಿಳಿಯುವಂತೆ. ಅವರ ಅನುಗ್ರಹ, ಶಕ್ತಿಗಳು, ಚೈತನ್ಯಗಳು ಇಡೀ ಪ್ರಕೃತಿಯನ್ನೇ ಪ್ರಭಾವಿತ ಮಾಡುತ್ತವೆ. ಈ ಮಾಸದಲ್ಲಿ ಶೂನ್ಯವು ಶಕ್ತಿಶಾಲಿಯಾಗಬಹುದು. ಮನಸ್ಸು ಶುದ್ಧವಾದರೆ ಯಾವ ದುರ್ದೈವವೂ ನಿಮ್ಮ ಹತ್ತಿರ ಬಾರದು. ಆದರೆ ಈ ಶಕ್ತಿಯು ಯಾವ ರಾಶಿಗೆ ಯಾವ ರೀತಿಯಲ್ಲಿ ಪ್ರಸಾದವಾಗಿ ಬರುತ್ತದೆ? ಹೀಗಾದರೆ ಕೇಳಿ ಶ್ರಾವಣ ಮಾಸದ ದೈವಿಕ ರಾಶಿಫಲ. ಮೇಷ ರಾಶಿ, ಬೆಳೆದ ಬೆಳಕು. ಈ ಶ್ರಾವಣದಲ್ಲಿ ನಿಮ್ಮ ಲಾಲಸೆಗಳು ಪ್ರಾಪ್ತಿಯಾಗಬಹುದು. ಅದರ ಹಿಂದಿನ ಶ್ರಮ, ನಿಷ್ಠೆ, ವಿಶ್ವಾಸ ಇವುಗಳ ಪ್ರತಿಫಲ ಈ ಮಾಸದಲ್ಲಿ ಸಿಗಲಿದೆ. ಅವಕಾಶಗಳು ಬಂದುಕೊಳ್ಳುತ್ತವೆ. ನಿಮ್ಮ ಬಾಯಿಗೆ ಬಿದ್ದ ಪದವೇ ಬದುಕಿಗೆ ದಿಕ್ಕು ನೀಡುತ್ತದೆ. ವೃತ್ತಿಯಲ್ಲಿ ಯಶಸ್ಸು, ಪ್ರೀತಿಯಲ್ಲಿ ನವಚೈತನ್ಯ. ಶಿವನ ಪಂಚಾಕ್ಷರಿ ಜಪ, ಓಂ ನಮಃ ಶಿವಾಯ ನಿಮ್ಮ ಕವಚವಾಗಲಿ. ವೃಷಭ ರಾಶಿ, ಧೈರ್ಯದ ದೀಪ. ಇದೊಂದು ಆಂತರಿಕ ಶುದ್ಧೀಕರಣದ ಕಾಲ. ಚಿಂತೆಗಳು ಬಂದರೂ ಅವು ನಿಮ್ಮ ಶಕ್ತಿಯ ಮುಂದೆ ದುರ್ಬಲ. ಪ್ರೀತಿಯಲ್ಲೂ ಕೆಲಸದಲ್ಲೂ ತಾಳ್ಮೆ, ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ಸಾಗಿದರೆ ಈ ಮಾಸ ನಿಮ್ಮ ಪಾಲಿಗೆ ವರದಾನ. ಶ್ರಾವಣ ಸೋಮವಾರಗಳಲ್ಲಿ ಬೆಲ್ಲದ ನೀರಿನಿಂದ ಶಿವನ ಅಭಿಷೇಕ ಮಾಡಿ, ದೋಷ ನಿವಾರಣೆ. ಮಿಥುನ ರಾಶಿ, ಪ್ರಾರ್ಥನೆಯ ಫಲ. ಪೂರ್ವಕರ್ಮಗಳ ಫಲ ಶುರುವಾಗುವ ಸಮಯ. ಅದೃಷ್ಟ ಬಾಗಿಲು ತೆರೆದಂತಾಗುತ್ತದೆ. ವೃತ್ತಿಯಲ್ಲಿ ಉನ್ನತಿ, ಬಂಧುಮಿತ್ರರಿಂದ ಸಹಕಾರ, ಮೌನ ಮತ್ತು ಧ್ಯಾನ ಇವು ನಿಮ್ಮ ಬಲ. ಶ್ರೀ ಮಹಾಮೃತ್ಯುಂಜಯ ಜಪದಿಂದ ಅಂತರಾಳ ಶುದ್ಧಿ. ಕಟಕ ರಾಶಿ, ಮನಸ್ಸಿನ ಮಕೋವ. ಬದಲಾವಣೆ ಬೇಕೆಂದು ಮನಸ್ಸು ಕಾತರವಾಗಿದೆ. ಈ ಮಾಸ ಅದಕ್ಕೆ ದಾರಿ ನೀಡಲಿದೆ. ಹೃದಯದ ನೆನಪುಗಳು ನಿವಾರಣೆಯಾಗುತ್ತವೆ. ಪ್ರೀತಿ ಸಂಬಂಧಗಳ ಹೊಸ ಅಧ್ಯಾಯ. ಆಧ್ಯಾತ್ಮಿಕ ಜಾಗೃತಿಗೆ ಸನ್ನಿವೇಶ. ಈ ಮಾಸದಲ್ಲಿ ಪ್ರತಿ ಸೋಮವಾರ ಬೆಳಗ್ಗೆ ಐದು ಮಿನಿಟ್ ಧ್ಯಾನ ಮಾಡಿ. ದೇವರ ದರ್ಶನ ನಿಮ್ಮ ಒಳಗೆ ತಾನೇ ಪ್ರಾರಂಭವಾಗುತ್ತದೆ. ಸಿಂಹ ರಾಶಿ, ಮಹಾಸಂಕ್ರಮಣ ಕಾಲ. ಸಿಂಹ ರಾಶಿಗೆ ಇದು ಮಹಾವಿರಾಟದ ಕಾಲ. ನಿಮ್ಮ ಒಳಗಿನ ಸಿಂಹ ಮುಳುಗಿದ್ದರೂ ಶ್ರಾವಣದ ಶಕ್ತಿ ಅದನ್ನು ಜಾಗೃತಗೊಳಿಸುತ್ತದೆ. ಕೀರ್ತಿ, ಖ್ಯಾತಿ, ಹಣದ ಯೋಗವೂ ಇದೆ. ಆದರೆ ಹೆಮ್ಮೆ ಇಲ್ಲದಿರಲಿ. ಶ್ರದ್ಧೆಯ ಶಕ್ತಿ ನಿಮ್ಮ ಯಶಸ್ಸಿಗೆ ಕಾವಲು. ಗಾಯತ್ರಿ ಜಪ ನಿಮ್ಮ ಅಂತರಾಳದ ಬೆಳಕು. ಕನ್ಯಾ ರಾಶಿ, ಪರಿಶುದ್ಧ ಶ್ರಾವಣ. ದ್ವಂದ್ವಗಳ ಮಧ್ಯೆ ಸತ್ಯವನ್ನರಿತು ಮುಂದೆ ನಡೆಯುವ ಸಮಯ. ಬೌದ್ಧಿಕ ತೀವ್ರತೆ, ಆದರೆ ಭಕ್ತಿಯ ನಿಲುವಿನಲ್ಲಿ ದಣಿವಿಲ್ಲದ ಯಾತ್ರೆ. ಪ್ರೀತಿಯ ದಾರಿ ಸವರಿಕೊಳ್ಳಬೇಕಾದ ಕಾಲ. ಶ್ರಾವಣದ ಸೋಮವಾರಗಳಲ್ಲಿ ದುರ್ಗಾ ಅಷ್ಟೋತ್ತರ ಪಠಣ ನಿಮ್ಮ ಮನಸ್ಸಿಗೆ ಶಕ್ತಿದಾಯಕ. ತುಲಾ ರಾಶಿ, ನವ ಪ್ರೇಮ, ನವದಿಕ್ಕು. ಹೃದಯದ ದಾರಿ ತೆರೆದುಕೊಳ್ಳುತ್ತದೆ. ಈ ಮಾಸದಲ್ಲಿ ನವಚೈತನ್ಯ, ನವ ಸಂಬಂಧಗಳು ಬಂದು ನಿನ್ನ ಜೀವನವನ್ನು ಹೊಸ ಹೊಳೆಯುತ್ತಿರುವ ಚಂದ್ರನಂತೆ ತಲುಪಿಸುತ್ತವೆ.
ಆದರೆ ನಂಬಿಕೆ ಇರಲಿ, ನಿಜವಾದ ಸಂಬಂಧ ಸದಾ ದೇವರ ಆಶೀರ್ವಾದವಾಗಿರುತ್ತದೆ. ರಾಧಾಕೃಷ್ಣ ದಂಪತಿಗಳ ಭಕ್ತಿಯಿಂದ ಪ್ರೇಮ ಸಫಲವಾಗುವುದು. ವೃಶ್ಚಿಕ ರಾಶಿ, ಪರೀಕ್ಷೆಯ ಪಥದಲ್ಲಿ ಪ್ರಭಾ. ನಿಜವಾದ ಶಕ್ತಿ ಎಂದರೆ ಶಕ್ತಿಯ ಅಗತ್ಯವಿರುವ ಸಮಯದಲ್ಲಿಯ ಧೈರ್ಯ. ಈ ಮಾಸ ನಿಮ್ಮ ಧೈರ್ಯವನ್ನು, ನಂಬಿಕೆಯನ್ನು ಪರೀಕ್ಷಿಸುತ್ತದೆ. ಅದು ಕಷ್ಟದ ಮಾಸವಲ್ಲ, ಅದು ಆತ್ಮವಿಕಾಸದ ಹೊತ್ತುಗು. ಓಂ ನಮೋ ಭಗವತೆ ವಾಸುದೇವಾಯ. ಈ ಮಂತ್ರ ನಿಮ್ಮ ನಿತ್ಯದ ಸಹವಾಸವಾಗಲಿ. ಧನುಸ್ಸು ರಾಶಿ, ದೇವರ ದಯೆಯ ದಾರಿ. ಇದು ಅದೃಷ್ಟದ ಶಿಖರ ಹತ್ತುವ ಸಮಯ. ಜೀವನದ ದಿಕ್ಕು ಸ್ಪಷ್ಟ. ಕನಸುಗಳು ನಿರ್ವಹಣೆಯ ಹಂತಕ್ಕೆ ಬಂದು ನಿಂತಿವೆ. ಹಣ, ಪ್ರೀತಿ, ಪಾವಿತ್ರ್ಯ ಈ ಮೂರು ಪದಗಳು ನಿಮ್ಮ ಬದುಕಿನ ಸತ್ಯವಾಗಬಲ್ಲವು. ಶ್ರಾವಣ ಮಾಸದಲ್ಲಿ ಶಿವರಾತ್ರಿ ಉಪವಾಸ ದೈವಿ ಶಕ್ತಿ ಪ್ರಬಲವಾಗುತ್ತದೆ. ಮಕರ ರಾಶಿ, ಶ್ರಮದ ಫಲ. ಜಿ ಇಷ್ಟು ಕಾಲ ಮಾಡಿದ ಶ್ರಮ, ತ್ಯಾಗ, ನಿರಂತರ ನಿಷ್ಠೆ ಈ ಶ್ರಾವಣದಲ್ಲಿ ಫಲ ನೀಡಬಹುದು. ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಮಯ. ಪ್ರೀತಿಯ ವಿಷಯದಲ್ಲಿ ಶುದ್ಧತೆ ಇರಲಿ. ಶನಿ ದೇವರ ಅರ್ಥನಾದ ಹಾರ್ನ ಮೂಲಕ ಶ್ರಾವಣದಲ್ಲಿ ಕರ್ಮ ಬಲಿಸುತ್ತದೆ. ಕುಂಭ ರಾಶಿ, ಕಲ್ಪವೃಕ್ಷದ ಛಾಯೆ. ಹೆಮ್ಮೆಯ ಸಮಯ. ಈ ಶ್ರಾವಣ ನಿಮ್ಮ ಕುಂಭ ರಾಶಿಗೆ ನಿಜವಾದ ಕಲ್ಪವೃಕ್ಷದ ತರವೇ ಫಲ ನೀಡಬಹುದು. ಆದರೆ ಇದು ಶ್ರದ್ಧೆ ಮತ್ತು ನಿಯಮಗಳ ವೇಳೆಯಾಗಿದ್ದು, ನಿರಂತರ ಜಪ ಮತ್ತು ಧ್ಯಾನ ಮುಖ್ಯ. ಶ್ರಾವಣದಲ್ಲಿ ನಿರಂತರ ಓಂ ನಮಃ ಶಿವಾಯ ಜಪ ನಿಮ್ಮ ಸುತ್ತಲೂ ದೈವಿಕ ವಲಯ ರಚಿಸುತ್ತದೆ. ಮೀನ ರಾಶಿ, ಆಧ್ಯಾತ್ಮಿಕ ಪ್ರೀತಿ. ಈ ಶ್ರಾವಣ ನಿಮಗೆ ಆಧ್ಯಾತ್ಮಿಕ ಪ್ರೀತಿಯ ಪ್ರಾಪ್ತಿಯ ಕಾಲ. ಪರಮಾತ್ಮನೊಂದಿಗೆ ಬಾಂಧವ್ಯ ಗಟ್ಟಿಯಾಗುತ್ತದೆ. ಸ್ನೇಹ, ಸಂಬಂಧ, ಪ್ರೀತಿ ಎಲ್ಲವೂ ದೇವರ ದಯೆಯಿಂದ ಧೂಳಿಯಿಂದ ಹೂವಿಗೆ ಬದಲಾಗುತ್ತವೆ. ವಿಷ್ಣು ಸಹಸ್ರನಾಮ ಪಠಣದಿಂದ ಸಂಪೂರ್ಣ ಶುದ್ಧೀಕರಣ. ಶ್ರಾವಣ ಮಾಸ ಇದು ಬದುಕಿನ ತಿರುವು ಪಥ. ಇದು ಕೇವಲ ಗ್ರಹಗಳ ಹಾದಿ ಅಲ್ಲ, ಅದು ನಿಮ್ಮ ಆತ್ಮದ ಪಥದ ಬೆಳಕು. ಈ ಶ್ರಾವಣ ಮಾಸ ನಿಮ್ಮ ಜೀವನದ ದಾರಿ ತೋರಲಿ. ನಿಮ್ಮ ಮನೆಯಲ್ಲಿ ದೇವರ ದಿವ್ಯ ಕಿರಣ ಬೀಳಲಿ. ಆದರೂ ನೆನಪಿರಲಿ, ರಾಶಿ ಬದಲಾದರೂ ಭಕ್ತಿಯ ಶಕ್ತಿ ಎಂದೂ ಬದಲಾಗದು. ಓಂ ನಮಃ ಶಿವಾಯ.